ಈಗ ನಮ್ಮ ಹುಡುಗರು ಸ್ವಲ್ಪ ಭಯ ಪಡ್ತಾರೆ ಸರ್, ನಮಗೆ ಇಂಗ್ಲಿಷ್ ಬರಲ್ಲ ಅಂತ. ಬಟ್ ಪ್ರಿಲಿಮ್ಸ್ ಅನ್ನ ಇಂಗ್ಲಿಷ್ ಅಥವಾ ಹಿಂದಿನಲ್ಲೇ ಫೇಸ್ ಮಾಡಬೇಕು.
ಹೌದು.
ಆ ಹಂತಕ್ಕೆ ಮಿನಿಮಮ್ ಇಂಗ್ಲಿಷ್ ಬೇಕು.
ಹೌದು.
ಆ ವಿಚಾರವಾಗಿ ನೀವು ಏನು ಇವ್ರಿಗೆ ಗೈಡ್ ಮಾಡ್ತೀರಾ? ಯಾಕಂದ್ರೆ ಎಷ್ಟೇ ನಾವು ಹೇಳಿದ್ರು ಇವತ್ತಿನವರೆಗೂ ಅವ್ರು ಮೋಟಿವೇಟ್ ಆಗ್ತಾ ಇಲ್ಲ, ಇನ್ನೂ ಭಯ ಪಡ್ತಾ ಇದ್ದಾರೆ. ನಿಮ್ ಕಡೆಯಿಂದ ಏನಾದ್ರು ಟಿಪ್ಸ್ ಅಂಡ್ ಟ್ರಿಕ್ಸ್?
ಸರ್, ಈಗ ಇಂಗ್ಲೀಷ್ ಬರಲ್ಲ ಅಂತಾರೆ, ಬಟ್ ಮೊಬೈಲ್ ಆಪರೇಟ್ ಮಾಡೋದು ಬಿಡ್ತಾರ?
ಇಲ್ಲ.
ಮೊಬೈಲಲ್ಲಿ ಇಂಗ್ಲೀಷ್ ತಾನೇ ಇರೋದು.
ಮೊಬೈಲ್ ಇಂಗ್ಲಿಷ್ ಇದೆ.
ಅಲ್ವಾ? ಸೊ ಈಗ ಏನಂತಂದ್ರೆ ಸರ್, ಈಗ ನಮ್ಮ ಆಧುನಿಕ ಶಿಕ್ಷಣದ ಪ್ರಭಾವ ಆಗಿರ್ಬೋದು, ಮತ್ತೆ ಒಂದು ಸಾಮಾಜಿಕ ಜಾಲತಾಣದ ಪ್ರಭಾವ ಇರ್ಬೋದು, ಎಲ್ಲರೂ ಒಂದಲ್ಲ ಒಂದರಲ್ಲಿ ಇಂಗ್ಲೀಷ್ ಜೊತೆಗೆ ಸಂಪರ್ಕವನ್ನು ಸಾಧಿಸಿದ್ದಾರೆ. ತದನಂತರದಲ್ಲಿ ಈಗ ನಾವು ಆ ಪ್ರಿಲಿಮ್ಸ್ನ ಸಾಗರದಲ್ಲಿ ಇಳಿಲಾರ್ದಕ್ಕೆ ಮುಂಚೆಗೆ ಅಂಜಿದ್ರೆ ಅವ್ರಿಗೆ ನಾವು ಉತ್ತರ ಇಲ್ಲ. ಫಸ್ಟ್ ನೀವು ಸಾಗರ ಕಡೆ ಧುಮುಕ್ ಬಿಡಿ, ಅದು ಎಷ್ಟು ಆಳ, ಎಷ್ಟು ತಗ್ಗು, ಎಷ್ಟು ಸುರಕ್ಷಿತ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಒಂದು ಸಂಸ್ಕೃತದಲ್ಲಿ ಹೇಳ್ತಾರೆ, ಧೈರ್ಯಂ ಸರ್ವತ್ರ ಸಾಧನ ಅಂತ.
ಎಸ್ ಎಸ್
ಸೊ ನಾವು ಓಡುವವ್ರನ್ನ ನಾವು ಏನಾದ್ರೂ ಮಾಡ್ಬೋದು, ಕುಂತವ್ರನ್ನ ಏನ್ ಮಾಡಕ್ಕಾಗಲ್ಲ. ಸೊ ಆ ತರ ಅದೇನಪ್ಪ ಅಂತಂದ್ರೆ ಈಗ ಅಂತಹ ಕಾರಣಗಳನ್ನ ಬಿಟ್ಟು ಡೈರೆಕ್ಟ್ ಆಗಿ ಜಂಪ್ ಮಾಡ್ಬೇಕಾಗುತ್ತೆ. ಜಂಪ್ ಮಾಡಿದಾಗ ಅಲ್ಲಿನ ಒಂದು ಭಾಷಾ ಕೌಶಲ್ಯ, ಪ್ರಿಲಿಮ್ಸ್ ಅಲ್ಲಿ ಒಂದು ಒಂದು ವೇ ಇರುತ್ತೆ ಸರ್ ಕೇಳ್ತಕ್ಕಂಥ ಕ್ವಶನ್ ಅಲ್ಲಿ, ಅದು ನಮ್ಗೆ ಅರ್ಥ ಆಗುತ್ತೆ. ಹೋಗ್ತಾ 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 ಸಂದರ್ಭ ಬಂದಂಗೆಲ್ಲ ನಮ್ಗೆ
ಒಂದ್ 8-10 ಪೇಪರ್ ನೋಡಿದ್ರೆ ಇವರು 11ನೇ ಪೇಪರ್ಗೆ ಇವ್ರಿಗೆ ಆಟೋಮೆಟಿಕ್ಲಿ ಅರ್ಥ ಆಗ್ತಾ ಹೋಗುತ್ತೆ ಅನ್ಸುತ್ತೆ.
ಖಂಡಿತ ಸರ್. UPS ಅಲ್ಲಿ ಪ್ರಿಲಿಮ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಕೆಲವೊಂದು ಬೇರೆ ಆ ವರ್ಡ್ಸ್ ಮೇಲೆ ಕೆಲವೊಂದು ವರ್ಡ್ಸ್ ಬಂದ್ಬಿಟ್ರೆ ಹೇಳ್ಬಿಡ್ತೀವಿ ಇದು ಪಕ್ಕಾ ಆನ್ಸರ್ ಅಲ್ಲ ಅಂತ ಹೇಳ್ಬಿಡ್ತೀವಿ. Prelims is all about elimination or selection. ಅಂದ್ರೆ ನಾವು ರಾಂಗ್ ಆನ್ಸರ್ ನ ತೆಗಿಬೇಕು, ಇದು ರಾಂಗ್, ಇದು ರಾಂಗ್, ಅದು ರಾಂಗ್ ಅಂತ ಹೆಂಗ್ ಗೊತ್ತಾಗುತ್ತೆ? Because of those words. So ಅಂತ ವರ್ಡ್ಗಳ ಬಳಕೆ ನಾವು ಕಂಡುಬಿಟ್ರೆ ಇಲ್ಲ ಇದು ಆನ್ಸರ್ ಅಲ್ಲ, ಇದು ಆನ್ಸರ್ ಅಲ್ಲ ಅಂತ ಹೇಳ್ಬೋದು. ಸೊ ನಾವು ಫಸ್ಟ್ ನಾವು ಧುಮುಕಿ ಒಂದು 10 ವರ್ಷದ ಪೇಪರ್ ನೋಡಿ, ತದನಂತರ ಹಿಂದೂ ಪೇಪರ್ ಓದ್ತಬಹುದು. ಮತ್ತೆ ತದನಂತರ ಈಗ ಆನ್ಲೈನ್ ಅಲ್ಲಿ ಸಿಕ್ಕಾಪಟ್ಟೆ ನಮ್ ಯೂಟ್ಯೂಬ್ ಅಲ್ಲಿ ಹಿಂದೂ ಪೇಪರ್ ಅನಾಲಿಸಿಸ್ ಮಾಡಿರ್ತಾರೆ, ಅದನ್ನ ಕ್ಯೂ ಇಟ್ಕೊಂಡು ಕೇಳ್ಬೋದು ಬೇಜಾರಾದಾಗ. ಸೊ ಈ ರೀತಿಯಾಗಿ ಇಂಗ್ಲಿಷ್ನ ಭಾಷೆ ನಮ್ಮನ್ನ, ಇಂಗ್ಲಿಷ್ನ ಭಾಷೆ ನಮ್ಮ ಒಳಗಡೆ ಬರಬೇಕು, ಬಂದಾಗ ಆಗುತ್ತೆ.
ಬರಬೇಕು.
ಆಲ್ರೆಡಿ ನಾನು ಮೊದಲೇ ಹೇಳ್ದಂಗೆ ಎಲ್ರಿಗೂ ಒಂದು ಒಂದು ಕನಿಷ್ಠ ಇಂಗ್ಲಿಷ್ ಜ್ಞಾನ ಇದೆ.
ಅಲ್ಲಿಗೆ ನೀವ್ ಹೇಳೋದು ಸ್ವಲ್ಪ ಇಂಗ್ಲಿಷ್ ನಾಲೆಡ್ಜ್ ಇದ್ರೆ ಪ್ರಿಲಿಮ್ಸ್ ಅಲ್ಲಿ ಒಂದು ಗೆಟನ್ ಆಗ್ಬಿಟ್ರೆ ಮುಗೀತು. ಮೇನ್ಸ್ ಬಂದಾಗ ಒಂದು ಸಬ್ಜೆಕ್ಟ್ ಇರುತ್ತೆ, 150 ಮಾರ್ಕ್ಸ್.
ಹೌದು, ಹೌದು ಸರ್, ಹೌದು.
ಅದರಲ್ಲಿ ಒಂದು 48-50 ತೆಗಿಬೇಕು.
ಸರ್,
ಅಲ್ಲಿ ಟಫ್ ಇರುತ್ತೆ ಸರ್ ಅದು ಇಂಗ್ಲಿಷ್.
ಸರ್, ನೀವು ನಾನು ಆಕ್ಚುಲಿ ನಾನು ಸಂದರ್ಶನ ಅಂತ ಹೋದಾಗ ನಾನು ಅಂದ್ರೆ ನನಗೆ ಯಾವುದೇ ಉತ್ತರ ಭಾರತದವ್ರ ಬಗ್ಗೆ ಯಾವ್ದು ಇದಿಲ್ಲ, ಬಟ್ ಅಲ್ಲೇ ನಾನು ಕಂಪೇರ್ ಮಾಡಿದಾಗ ನಮ್ಮವರು ಫಾರ್ ಮೋರ್ ಬೆಟರ್ ಇಂಗ್ಲಿಷ್ ಅಲ್ಲಿ.
ಸರ್ ಇಂಗ್ಲಿಷ್ ಅಲ್ಲಿ.
ಎಸ್ 100%. ನಮ್ಗೆ ಅವ್ರು ನೋಡಿದಾಗ ಅನ್ಸುತ್ತೆ, so we are far more better ಅನ್ಸುತ್ತೆ. ಅವರೇ ಪಾಸ್ ಆಗ್ಬೇಕಾದ್ರೆ ಇನ್ನು ದಕ್ಷಿಣ ಭಾರತದವ್ರು ಯಾಕೆ ಚಿಂತೆ ಮಾಡ್ಬೇಕು?
ಹೌದೌದು.
ಸೊ ಏನ್ ತೊಂದರೆ ಇಲ್ಲ ಸರ್. ಅದು ನಾನು ಹೇಳಿದಲ್ಲ ಸರ್, UPSC ಉದ್ದೇಶ ಹಳ್ಳಿಯಲ್ಲಿರೋರ್ಗು ಮತ್ತು ಡೆಲ್ಲಿಯಲ್ಲಿರೋರ್ಗು ಒಂದೇ ಪ್ಲಾಟ್ಫಾರ್ಮ್ ಇರ್ಬೇಕಂತ.
ತುಂಬಾ ಅಲ್ಲಿ ಭೇದ ಭಾವ ಡಿಫ್ರೆನ್ಶಿಯೇಷನ್ ಇರಲ್ಲ.
ಮಾಡಲ್ಲ ಸರ್, ಅವ್ರಿಗೆ ಗೊತ್ತಿರಲ್ವಾ ಇದು ಅಂದ್ರೆ ಹಳ್ಳಿಯಲ್ಲಿ ಇರೋರು ಎಕ್ಸಾಮ್ ಬರ್ತಿದ್ದಾರೆ, ಅವ್ರಿಗೆ ಈಸಿ ಆಗ್ಬೇಕು ಅನ್ನೋದು ಒಂದು ಇರಲ್ಲ ಕಾನ್ಸೆಪ್ಟ್ ಇದೇ ಇರುತ್ತೆ. ಸೊ ಎಲ್ರಿಗೂ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಡ್ತೀವಿ ಅಂದ್ರೆ ಅಲ್ಲಿ ಕೇಳ್ತಕ್ಕಂಥ ಏನು ಆಕ್ಸ್ಫರ್ಡ್ ಇಂಗ್ಲಿಷು ಅಥವಾ ಶೇಕ್ಸ್ಪಿಯರ್ ಇಂಗ್ಲಿಷು ಅಲ್ಲ, ನಾವು ನೀವು ಮಾತಾಡ್ತಕ್ಕಂಥ ಇಂಗ್ಲಿಷ್ ಸ್ವಲ್ಪ ಪರಿಜ್ಞಾನ ಬೇಕಿರುತ್ತೆ.
ಇದರರ್ಥ ನಾವು ಇಂಗ್ಲಿಷ್ ಪ್ರೊಫೆಸರ್ ಆಗೋ ಅವಶ್ಯಕತೆ ಇಲ್ಲ.
ಅಂದ್ರೆ ಈಗ SSLC English pass ಮಾಡಿದ್ದಾರೆ, PUC English pass ಮಾಡಿದ್ದಾರೆ, ಡಿಗ್ರಿನಲ್ಲಿ 2 ವರ್ಷದಲ್ಲಿ ಇಂಗ್ಲಿಷ್ ಇರುತ್ತೆ ಸ್ವಲ್ಪ, ಅಲ್ಲೂ ಪಾಸ್ ಮಾಡಿದ್ದಾರೆ ಅಂದ್ರೆ ಇವ್ರಿಗೆ ಅಷ್ಟು ಇಂಗ್ಲಿಷ್ ನಾಲೆಡ್ಜ್ ಇದೆ, ಭಯ ಪಡೋದ್ ನೀಡಿಲ್ಲ.
ಅಲ್ವಾ? ಸಹಜವಾಗಿ ಅಲ್ವಾ ಸರ್? ಅಷ್ಟಿದೆ ಹ್ಮ್ ಹ್ಮ್
ನೀವು ಕನ್ನಡದಲ್ಲೇ ಬರಿಬೋದು ಅನ್ನೋ ಒಂದು ಮೋಟಿವೇಶನ್ ಅನ್ನ ಸರ್ ಮಾಡ್ತಾ ಇದ್ದಾರೆ.
ಹ್ಮ್
ಸರ್, ಹಾಗಾದ್ರೆ ಕನ್ನಡ ನೀವು ಬೇರೆ ಸಬ್ಜೆಕ್ಟ್ಗೆ ಸೋರ್ಸ್ಗಳೆಲ್ಲ ಹೇಳಿದ್ರಿ, ಜನರಲ್ ಸ್ಟಡೀಸ್ಗೆ ನೋಟ್ಸ್ ಸಿಗುತ್ತೆ ಅಂದ್ರೆ ನೋಟ್ಸ್ ಅಥವಾ ಬುಕ್ಸ್, ಈ ಮೇಜರ್ ಸಬ್ಜೆಕ್ಟ್ ಏನು ಆಪ್ಷನಲ್ ಸಬ್ಜೆಕ್ಟ್ ಕನ್ನಡಕ್ಕೆ ಏನು ರೆಫರೆನ್ಸ್ಗಳನ್ನ ಹೇಳ್ಬೋದು?
ಹ್ಮ್ ಹ್ಮ್ ಸರ್, ಆಪ್ಷನ್ ಸಬ್ಜೆಕ್ಟಿಗೆ ಈಗಾಗಲೇ ಫಸ್ಟು ನಾವು ಒರಿಜಿನಲ್ ಟೆಕ್ಸ್ಟ್ ಓದ್ಬೇಕು ಸರ್.
ಹಾ ಸರ್.
ಈಗ ಬೆಟ್ಟದ ಜೀವ ಐತಂದ್ರೆ ಬೆಟ್ಟದ ಜೀವನ ಫಸ್ಟ್ ನಾವು ಓದಬೇಕು, ಒಡಲಾಳ ಓದಬೇಕು.
ಹಾ ಓದ್ಬೇಕು.
ತದನಂತರ ಒರಿಜಿನಲ್ ಟೆಕ್ಸ್ಟ್ ಎಲ್ಲ ಓದಿದ್ಮೇಲೆ ಕೆಲವೊಂದು ಕಡೆ ಟೆಸ್ಟ್ ಸೀರೀಸ್ ಸಾಕಷ್ಟು ಸಂಸ್ಥೆಗಳು ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾ ಫಾರ್ IASನವರೇ ಏನ್ ಮಾಡ್ತಾ ಇದ್ದಾರೆ, ನೀಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಟೆಸ್ಟ್ ಸೀರೀಸ್ ಇರುತ್ತೆ, ಟೆಸ್ಟ್ ಸೀರೀಸ್ ಬರಿಬೇಕು. ತದನಂತರ ಸೀನಿಯರ್ಸ್ ಗೈಡ್ ತಗೊಂಡು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋಗ್ಬೋದು ಸರ್.
ಹ್ಮ್
ಕನ್ನಡ ಸಾಹಿತ್ಯಕ್ಕೆ ನನ್ನ ಪ್ರಕಾರ ಯಾವುದೇ ತೊಂದರೆ ಇಲ್ಲ ಸರ್.
ಮೂಲ ಕೃತಿಯನ್ನು ಓದದೆ ಇನ್ಯಾರೋ ಅನಾಲಿಸಿಸ್ ಮಾಡಿದ್ದು ಓದಿದ್ರೆ ಅಷ್ಟು ಫ್ರೂಟ್ಫುಲ್ ಅಲ್ಲ ಅಂತೀರ ನೀವು?
ಖಂಡಿತ ಖಂಡಿತ ಅಲ್ಲ ಸರ್, ಖಂಡಿತ.
ಅವ್ರೇನ್ ಮೂಲ ಕೃತಿ ಕೊಟ್ಟಿದ್ದಾರೆ ಅದನ್ನ ಓದ್ಬಿಡ್ಬೇಕು.
ಸೊ ಆದ್ರೆ ನಮ್ಗೆ ಅದರ ಭಾವ ಸಮಗ್ರವಾಗಿ ಅರ್ಥ ಆಗುತ್ತೆ ಸರ್.
ಕವಿಯ ಭಾವನೆ, ಕವಿಯ ಯೋಚನೆಗಳು ನಿಮಗೆ ಅರ್ಥ ಆಯ್ತು ಅಂದ್ರೆ ನೀವು ವಿಶ್ಲೇಷಣೆ ಮಾಡೋ ಸಾಮರ್ಥ್ಯ ನಿಮಗೆ ಬಂದೇ ಬರುತ್ತೆ.
ಹೌದೌದೌದೌದು, ಖಂಡಿತ ಸರ್, ಖಂಡಿತ.
Yes sir. ಈಗ urban and rural, Kannada medium and English medium, ಈ ಡಿಫ್ರೆನ್ಸಿಯೇಷನ್ ತುಂಬಾ ಕಡೆ ಮಾತಾಡ್ತಾ ಇರ್ತಾರೆ. ನಾವು ಹಳ್ಳಿಯವರು, ನಾವು ಗ್ರಾಮೀಣ ಪ್ರದೇಶ, ನಾವು ಕನ್ನಡ ಮಾಧ್ಯಮದವರು, ಇದನ್ನು ಬಿಟ್ಟು ಹೊರಗೆ ಬರ್ಲೇಬೇಕಲ್ಲ ಸರ್.
ಹ್ಮ್
ಯಾಕಂದ್ರೆ UPSC ನಲ್ಲಿ ನಿಮಗೆ ರೂರಲ್ ರಿಸರ್ವೇಶನ್ ಅಂತ ಇರಲ್ಲ, ಕನ್ನಡ ಮೀಡಿಯಂ ರಿಸರ್ವೇಶನ್ ಸ್ಟೇಟ್ ಒಳಗೆ ಇರುತ್ತೆ, ಅದು ಸ್ಟೇಟ್ ನ ಸಣ್ಣ ಪುಟ್ಟ ಪರೀಕ್ಷೆಗಳಲ್ಲಿ ಇರುತ್ತೆ.
ಹೌದು. ಹ್ಮ್ ಹ್ಮ್
UPSC ನಿಮಗೆ ಗ್ರಾಮೀಣ ಮೀಸಲಾತಿ, ಕನ್ನಡ ಮಾಧ್ಯಮ ಮೀಸಲಾತಿ ಅಂತ ಎಲ್ಲ ಇರಲ್ಲ. ನಮ್ಮ ಹುಡುಗರು ಈಗಲೂ ಕೂಡ ನಾನು ಕನ್ನಡ ಮಾಧ್ಯಮ ಸ್ಪೆಷಲ್ ಕೆಟಗರಿ ಕೇಳ್ತಾ ಇದ್ದಾರೆ.
ಹ್ಮ್
ಆ ಭಾವನೆಯಿಂದ ಹೊರಗೆ ಬರೋದಕ್ಕೆ ನೀವು ಕೂಡ ರೂರಲ್ ಮತ್ತು ಕನ್ನಡ ಮಾಧ್ಯಮದಿಂದ ಬಂದರಾದ್ರಿಂದ ಅದ್ರ ಆಚೆಗೆ ನಾನು ಕೂಡ ಅಷ್ಟೇ, ನಾವು ಕನ್ನಡ ಮಾಧ್ಯಮ ಗ್ರಾಮೀಣದ ಹಿನ್ನೆಲೆನೆ, ಬಟ್ ಯಾವತ್ತು ನಾವು ನಾನು ಗ್ರಾಮೀಣ, ನಾನು ಕನ್ನಡ ಹೇಳ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಹೌದು ಸರ್.
ಯಾಕಂದ್ರೆ ನಮಗ್ ನಾವೇ ಒಂದ್ ಸ್ಟೇಜ್ ಹಿಂದಕ್ಕೆ ಯಾಕೆ ತಗೋಬೇಕು ಅಂತ.
ಹೌದು ಹೌದು ಸರ್, ಖಂಡಿತ ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಕೊರತೆಗಳಿರುತ್ತೆ.
ನಿಮ್ಮ ಅಭಿಪ್ರಾಯ ಏನಿದಕ್ಕೆ? ಹ್ಮ್
ಬಟ್ ಆದರೆ ಒಂದು ಜಾಸ್ತಿ ಇರುತ್ತೆ ಒಂದು ಅಂಶ, ಅದೇನಂದ್ರೆ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ.
ಹ್ಮ್ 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 ಆತ್ಮವಿಶ್ವಾಸ ಜಾಸ್ತಿ.
ಅಂದ್ರೆ they can take any challenge.
Hmm hmm hmm
So ಅಂತಹ ಬಂಡ ಆತ್ಮವಿಶ್ವಾಸ ಇರಬೇಕು ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್
ಏನಾದ್ರೂ ಅಂತಲ್ಲಿ ಸಾಧನೆ ಮಾಡ್ಬೇಕಂದ್ರೆ you should come out of comfortable zone.
Yes sir, yes sir.
ನಾವು ಕಂಫರ್ಟಬಲ್ ಝೋನ್ ಆಗಿದ್ದಾಗ ಏನೂ ಸಾಧನೆ ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ಈಗ ಸಿಟಿಯಲ್ಲಿ ಬೆಳೆದ ಮಗು ಒಂದು ಗುಡುಗು ಸಿಡಿಲು ಮಳೆಯ ಅನುಭವ ಪಟ್ಟಿರಲ್ಲ.
ಹೌದು.
ನಾವೆಲ್ಲೋ ಜಮೀನ್ಗೆ ಹೋಗಿರ್ತೀವಿ, ಮಳೆ ಸ್ಟಾರ್ಟ್ ಆಗುತ್ತೆ, ಒಂದು ಮರದಡಿ ಕುತ್ಕೊಂಡು ಆ ಭೀಕರ ಮಳೆ, ಆ ಗುಡುಗು ಸಿಡಿಲು, ಅದ್ರ ನಡುವೆ ನಾವು ಜೀವ ಹಿಡ್ಕೊಂಡು ಹೊರಗ್ ಬರ್ತೀವಲ್ಲ, ಒಂದು ಎಕ್ಸ್ಟ್ರಾ ಪವರ್ ಹಳ್ಳಿ ಹುಡುಗರಿಗೆ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹೌದು, ಖಂಡಿತ ಖಂಡಿತ ಇರುತ್ತೆ.
ಈ ತರದ್ದು ಪ್ರತಿ ದಿನ ಫೇಸ್ ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೆ ಅವರಲ್ಲಿ I think extra energy ಇರುತ್ತೆ.
ಹೌದೌದೌದು, ಇರುತ್ತೆ ಸರ್. ಅಂದ್ರೆ ದೇವರು ಒಂದನ್ನು ಕಸ್ಕೊಂಡು ಮತ್ತೊಂದನ್ನು ಎಕ್ಸ್ಟ್ರಾ ಕೊಟ್ಟಿರ್ತಾನೆ,
ಹ್ಮ್ ಹ್ಮ್ ಕನ್ನಡ ಮಾಧ್ಯಮ ಅಂದ್ರೆ ಅದು ನಿಮಗೆ ಮಾತೃಭಾಷೆ ಆದ್ರಿಂದ ಅದ್ರ ಒಂದು ಎಕ್ಸ್ಟ್ರಾ ಫ್ಲೋ ಇರುತ್ತೆ.
ಎಕ್ಸ್ಟ್ರಾ ಇರುತ್ತೆ ಸರ್.
ಅದು ಎಷ್ಟೇ ಫ್ಲೂಯೆಂಟ್ ಇನ್ ಇಂಗ್ಲಿಷ್ ಆದ್ರೂ ಕನ್ನಡ ಮಾಧ್ಯಮದಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅದು. ನೀವು ಅದನ್ನೇ ಎನರ್ಜಿಯಾಗಿ ತಗೋಬೇಕು ಅಂತ.
100% ಸರ್. ಹೌದೌದು. ಅಂದ್ರೆ ಸರ್ ಏನಪ್ಪಾ ಅಂದ್ರೆ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನೋಡಿದ ಮಟ್ಟಿಗೆ ಅವ್ರು ಏನಪ್ಪಾ ಅಂದ್ರೆ ಆದ್ರೆ ಐತವಾರ, ಇಲ್ಲ ಅಂದ್ರೆ ಸೋಮವಾರ, ಆ ಲೆವೆಲ್ ಹೋಗ್ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಇದೇ ಜೀವನ, ಇದೇ ಅಂತಿಮ, ಇದು ಬಿಟ್ರೆ ಬೇರೆ ಜೀವನ ಇಲ್ಲ, ಆ ಆಂಗಲ್ ಹೋದ್ರೆ ಏನೂ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ. ಆ ಆತ್ಮವಿಶ್ವಾಸವನ್ನೇ ನಾವು ಬಂಡವಾಳ ತಗೋಬೇಕು.
ಹ್ಮ್ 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 ಹ್ಮ್
ಆ ಬಂಡವಾಳ ಆಧಾರದ ಮೇಲೆ ನಾವು ಒಂದು ಈ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ.
ಸ್ಟಾರ್ಟ್ ಮಾಡ್ಬೇಕು. ಓಕೆ ಓಕೆ, ಎಸ್ ಸರ್.
ಹೌದು
ಇದಕ್ಕೆ ನೆಕ್ಸ್ಟ್ ಲೆವೆಲ್ ನಾನು ಪ್ರಶ್ನೆ ಬರೋದಾದ್ರೆ, ಅರ್ಜುನ ಮತ್ತು ಏಕಲವ್ಯ, there is difference.
ಹೌದು ಹೌದು,
ಅರ್ಜುನನಿಗೆ ಪ್ರತಿ ಹಂತಕ್ಕೂ ಗೈಡ್ ಮಾಡೋಕೆ ದ್ರೋಣಾಚಾರ್ಯರಿದ್ರು.
ಕರೆಕ್ಟ್.
ಏಕಲವ್ಯನಿಗೆ ದ್ರೋಣಾಚಾರ್ಯರು ಗೈಡ್ ಮಾಡೋ ಪರಿಸ್ಥಿತಿಗೆ ಬಂದ್ರು, ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಮಾಡ್ಲಿಲ್ಲ. ಈ ಕಾಂಪಿಟೇಟಿವ್ ಎಕ್ಸಾಮ್ ಹುಡುಗರು ಅರ್ಜುನರಾಗೋದ್ ಬೆಟರ, ಏಕಲವ್ಯ ಆಗೋದ್ ಬೆಟರ, ಅಥವಾ ಇಬ್ರು ಎರಡು ಸ್ಥಿತಿ ಇರುತ್ತೆ.
ಹ್ಮ್
ಕೆಲವೊಬ್ಬ ಹಳ್ಳಿ ಹುಡುಗನಿಗೆ ಸಿಟಿಯಲ್ಲಿ ಬಂದು ಕೋಚಿಂಗ್ ತಗೊಳಕ್ ಆಗದೆ ಇರೋ ಸ್ಥಿತಿ ಇರುತ್ತೆ, ಅವನು ಏಕಲವ್ಯನಾಗಿ ಉಳ್ಕೊಂಡ್ಬಿಡ್ತಾನೆ.
ಹ್ಮ್
ಇಂಥ ಹಂತದಲ್ಲಿ ಯಾರ ಸಕ್ಸಸ್ ರೇಟ್ ಜಾಸ್ತಿ ನಿಮ್ಮ ಅಭಿಪ್ರಾಯದಲ್ಲಿ?
ಸರ್, ನನ್ನ ಪ್ರಕಾರ
ಹ್ಮ್
ಏಕಲವ್ಯನ ಮನಸ್ಥಿತಿ ನಮ್ಗಿರ್ಬೇಕು, ದ್ರೋಣಾಚಾರ್ಯರು ನಮಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇವೆರಡೂ ಇದ್ರ ಅಂದ್ರೆ ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಏಕಲವ್ಯನಿಗೆ ಏನಾದ್ರೂ ಅವಾಗ ಜೂಮ್ ಕಾಲ್ ಏನಿದ್ರೆ 100% ದ್ರೋಣಾಚಾರ್ಯ ಜೂಮ್ ಕಾಲ್ ಮಾಡ್ತಕ್ಕಂಥದ್ದು.
ಹ್ಮ್ <laughs>
ಅಂದ್ರೆ ಏಕಲವ್ಯ ದ್ರೋಣಾಚಾರ್ಯ ಬಿಟ್ಟಿಲ್ಲ, ಅವಕಾಶ ಎಲ್ಲ ಬಿಟ್ಟಿದ್ದಾರೆ.
ಎಸ್ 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 ಹ್ಮ್ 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 S S S S
ನಿಮ್ಗೆಲ್ಲ ಅವಕಾಶ ಇದೆಯಲ್ಲ, ಯಾಕೆ ತಗೋಬಾರ್ದು? ನಿಮ್ಗೆ ಅವಕಾಶ ಈಗ ನೀವು ಯೂಟ್ಯೂಬಲ್ಲಿ ನೋಡ್ಬೋದು.
ಹ್ಮ್ ಹ್ಮ್ ಈಗ ದ್ರೋಣಾಚಾರ್ಯರು ಅಂದ್ರೆ ಎದುರುಗಡೆ ಬಂದು ಗೈಡ್ ಮಾಡ್ಬೇಕಂತಾನೆ ಇಲ್ಲ.
ಅಲ್ಲಿ
ಈಗ ಯೂಟ್ಯೂಬ್ ಇದೆ, ಝೂಮ್ ಇದೆ, ಯಾವ್ದ್ಯಾವ್ದೋ ಪ್ಲಾಟ್ಫಾರ್ಮ್ ಅಲ್ಲಿ ದ್ರೋಣಾಚಾರ್ಯ ಸಿಗ್ತಾ ಇದ್ದಾರೆ.
ಇಲ್ಲ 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 ಇಲ್ಲ, ಹಾ ಹಾ ಹೌದು,
ನೀವ್ ಹೇಳೋದಷ್ಟೇ, ಏಕಲವ್ಯ ಈ ಕಾಲದಲ್ಲಿ ಇದ್ದಿದ್ರೆ ಅವ್ನ್ ಝೂಮ್ ಅಲ್ಲೇ ಗುರುವಿಂದ ಗೈಡೆನ್ಸ್ ತಗೊಂಡಿದ್ದ ಅಂತ.
ಹಾ 100% 100%.
Yes sir, yes sir, yes sir. ಹಾ, S S S S.
ಅವರು ಗುರುವನ್ನು ತಿರಸ್ಕಾರ ಮಾಡಿಲ್ಲ. ನನಗೆ ಗುರು ಬೇಕಿತ್ತು ಇಲ್ಲ, ಬಟ್ ಆದ್ರೆ ನಾನು ಸ್ವಂತ ಛಲದಿಂದ ಮಾಡ್ತಾ ಇದ್ದಂತೆ.
ಹ್ಮ್ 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 ಹೌದು ಹೌದು.
ಸೊ ನಿಮ್ಗೆ ಈಗ ಗುರುಗಳು ರೆಡಿ ಇದಾರಲ್ವಾ? ಸೊ ನೀವು ತಿರಸ್ಕಾರ ಮಾಡಿದ್ರೆ ಅದು ನಿಮ್ ತಪ್ಪು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಯಾರೋ ಒಬ್ರು ನಮ್ಮ ದಾರಿಯನ್ನು ಸುಗಮವಾಗಿ ಮಾಡ್ತಾರಂತಂದ್ರೆ ಅವರಿಂದ ನಾವು ಸಜೆಷನ್ ತಗೊಂಡಿಲ್ಲ ಅಂದ್ರೆ ಅದು ನಮ್ಮ ತಪ್ಪು.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಹೋಗುತ್ತಿರುವ ದಾರಿಯಲ್ಲಿ ಅವ್ರು ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ.
ಹೋಗಿದ್ದಾರೆ, ಹೌದು.
ಯಾವ ಕಡೆ ತಗ್ಗು, ಯಾವ ಕಡೆ ಬಗಡೆ, ಯಾವ ಕಡೆ ಸಾಪಿದೆ, ಯಾವ ಕಡೆ ತುಂಬಾ NH ಇದೆ, ಯಾವ ಕಡೆ ಸ್ಟ್ರೀಟ್ ಇದೆ ಅಂತ ಒಬ್ರು ಗೈಡ್ ಮಾಡ್ಬೇಕಾದ್ರೆ ನಾವು ಗೈಡೆನ್ಸ್ ಅನ್ನು ತೆಗೆದುಕೊಂಡ್ರೆ ಯಾವ ತಪ್ಪಿಲ್ಲ.
ಹ್ಮ್ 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 ನಾನೇ ಕಾಲ್ದಾರಿ ಕೆತ್ಕೊಂತ ಕೆತ್ಕೊಂತ ಬರ್ತೀನಿ ಅಂದ್ರೆ you take more time. ಈಗ ಆಲ್ರೆಡಿ ಪ್ರಿಪೇರ್ ಮಾಡಿದ್ದಾರೆ, ಈಸಿಯಾಗಿ ಬಂದ್ಬಿಡ್ಬೋದು ಅಂತ ನೀವ್ ಹೇಳೋದು.
100% 100% ಸರ್. ಈಗ ನಾವು ಏನ್ ಗೊತ್ತಾ, ನಾವು ಈಗ ಕುದುರೆ ಆಗಿದ್ದೀವಿ ಸರ್, ನಮಗೆ ತುಂಬಾ ಓಡುವ ಸಾಮರ್ಥ್ಯ ಇದೆ.
Yes sir, yes sir. ಹ್ಮ್ ಹ್ಮ್ ಹ್ಮ್
ನಾವು ಈಗ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಹೋಗ್ಬೇಕಂತಂದ್ರೆ ಈಗ ಬಳ್ಳಾರಿ, ರಾಯಚೂರು, ತುಮಕೂರು ಮೇಲೆ ಹೋಗ್ಬೇಕಾಗುತ್ತೆ ಸರ್.
ಹ್ಮ್ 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 ಹ್ಮ್
ನಾವು ಕುದುರೆ, ನಾವು ಗುಲ್ಬರ್ಗಕ್ಕೆ ಹೋಗ್ಬೇಕಂದ್ರೆ ತಮಿಳ್ನಾಡು ಕಡೆ ಹೋದ್ರೆ ಆಗುತ್ತಾ?
ಇಲ್ಲ ಇಲ್ಲ.
ಕುದುರೆ ಅವಾಗ 200 ಕಿಲೋಮೀಟರ್ ಸ್ಪೀಡ್ ಹೋದ್ರೂ ನಾವು ಗುಲ್ಬರ್ಗ ಅಂತ ತಲುಪಕ್ಕಾಗಲ್ಲ.
ಹ್ಮ್ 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 ನಿಮ್ ರೈಟ್ ರೂಟ್ ಇದು.
ಸೊ ಯಾರೋ ಒಬ್ರು ಹೇಳ್ಬೇಕು, ನೋಡಪ್ಪ ಗುಲ್ಬರ್ಗ ಅಂದ್ರೆ ನೀನು ಈ ಡಿಸ್ಟಿಕ್ ಮೇಲೆ ಹೋಗು ಅಂತಂದ್ರೆ ಅವಾಗ ನಾವು 50 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಲಿ, ನಾವು ರೀಚ್ ಆಗ್ತೀವಿ ಸ್ಪಾಟ್ನ.
ಹ್ಮ್ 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 Yes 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 yes, correct. ಅಲ್ಲಿಗೆ ಒಬ್ಬ ರೈಟ್ ಗೈಡೆನ್ಸ್ ಬೇಕಾಗತ್ತೆ.